ಹೊಡಿ ಶಾವ್ಗ್ಯಾಗ ಮಜ್ಗಿ. ಅಂತೂ ಇಂತೂ ಬಾಂಗ್ಲಾ ವಿರುದ್ಧ ಕುಸ್ತಿ ಹಿಡದ ಕುಸ್ತಿ ಒಳಗ ಡುಬ್ನಕ್ಕಿ ಡಾವ್ ಹಾಕಿ ಎತ್ತಿ ಒಗದ ಗೆದ್ದ ಸೆಮಿಫೈನಲ್ ಹೋಗೇ ಬಿಟ್ಟೇವಿ. ಇದೇ ಖುಷಿ ಒಳಗ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬೆಲ್ ಐಕನ್ ಹೊಡಿರಿ. ಹಂಗ ಒಂದ್ ನಾಲ್ಕು ಮಂದಿಗೆ ಶೇರ್ ಮಾಡ್ಬಿಡ್ರಿ. ಹೇ, ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು, ತಾಳಕ್ಕೆ ಕುಣಿದು. ಅಬ್ಬಬ್ಬಬ್ಬ, ಎಂತ ಹೀನಾಯವಾದ ಸೋಲು, ಥೂ ಥೂ ಥೂ. ಓ ಕೊಹ್ಲಿ ಅವರ, ನಮಸ್ಕಾರ ರೀಪ. ನಮ್ಮ ಕಡೆಯಿಂದ ನಿಮಗ ಒಂದು ಧನ್ಯವಾದಗಳು. ಯಾಕಂದ್ರ ನಮ್ಮ ಬದ್ಧ ವೈರಿಗಳು ಬಾಂಗ್ಲಾ ಅವರು, ಅವ್ರೀಗ ನೀವು ನಾಯಿಗೆ ಹೊಡೆದಂಗ ಹೊಡೆದು ಬಿಟ್ರಿ ಅಲ್ರಿ ಶಿವ ಕೀಹೂ. ಅಬ್ಬಬ್ಬಬ್ಬ, ಏನು ಹಸರಂಗ, ನಮಕಿಂತ ಫುಲ್ ಖುಷಿ ನೀನ ಆದಂಗದಿ. ಆಹಾ, ಹಂಗ ನಿನ್ನ ಮಗ್ಗಲ್ಕ ಕುತ್ತ ನೋಡು ಬಾಬರ ಡಾಂಬರ, ಅವನಿಗೆ ಎಟ್ಟು ಉರಿಲಾಕತ್ತದ ಕೇಳ್ ನೋಡುನು ಒಂದ್ ಜರ. ಯಾಕಂದ್ರ ನಾವು ಸೆಮಿ ಫೈನಲ್ ಹೋಗ್ಯಾವಲ್ಲ, ಒಂದ್ ಜರ ಏನರೇ ಕಡಿಲಾಕತ್ತಿರ್ಬೇಕಲ್ಲ ಅವನಿಗೆ ಸಣ್ಣಂಗೆ. ಆ ಕೇಳ ಕೇಳ ನೋಡುನು. ಅಲ್ಲಪ್ಪ, ಮ್ಯಾಚ್ ಆಡದವ್ರು ಬಾಂಗ್ಲಾದವ್ರು ಇಂಡಿಯಾದವ್ರು, ನನಗ್ಯಾಕೆ ಉರಿತದ? ನಾವು ಮೊದಲೇ ಹೊರಗೆ ಬಂದ ಎಗ್ ರೈಸ್ ತಿನ್ಕೋತ ಆರಾಮ್ ಕೂತೇವಿ ಇಲ್ಲಿ. ಅಂತದ್ರಾಗ ಒಟ್ಟ ಇವ್ರು ಇಂಡಿಯಾದವ್ರಂತೂ ಅದ್ರಾಂದ್ ಇದ್ರಾಗ, ಇದ್ರಾಂದ್ ಅದ್ರಾಗ ತಗೊಂಡ್ ಒಟ್ಟ ಬಾಬರ್ನಂತ್ರು ಒಳಗ ತಗೊಂಡ್ ಜಡಿನ ತಾತಾರ ನೋಡ ಮಾರ್ರೆ ಇವ್ರು.
Oh no!
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾನ್ ಬಂದ ಮೇಲೆ ನಂದೇ ಹವಾ. ನೀವೆಲ್ಲಿ ಸೂರ್ಯ, ಕೊಹ್ಲಿ, ರೋಹಿತ, ಪಂತ ಎಲ್ಲಾರ್ಗಿ ವಿಕೆಟ್ ತಗೊಂಡು ಹಾರಾಡಕತ್ತಿರ್ಬೇಕು. ಹಿಂದ ಫಿನಿಶರ್ ಪಾಂಡ್ಯ, ಕುಂಕು ಪಾಂಡ್ಯ ಗೊತ್ತನ್ಲೇ ಎಡ್ಸಿ ಮಕ್ಕಳೇ. ಹೌದು ಹುಲಿಯ, ನೀ ಹೊಡೆದಿ ಡೈಲಾಗಿಗೂ ನೀ ಆಡಿ ಇನ್ನಿಂಗ್ಸ್ಗೂ ಎರಡಕ್ಕೂ ಬರೋಬ್ಬರಿ ಐತ್ ನೋಡಿ ಗಿಂಡಿ ಕಡಲ್ಲ. ಏ ಶಕೀಬುಲ್ ಹಸನ, ನಿಂಬಲ್ಲಿ ಡೆತ್ ಸ್ಪೆಷಲಿಸ್ಟ್ ಬೌಲರ್ ಇದ್ರ ನಂಬಲ್ಲಿ ಡೆತ್ ಸ್ಪೆಷಲಿಸ್ಟ್ ಬ್ಯಾಟ್ಸ್ಮನ್ ಕುಂಕು ಪಾಂಡ್ಯ ಅದಾನಲ್ಲೇ, ಹರದ 12 ಮಾಡಿ ಬಿಡ್ತಾನ ನಿಮ್ ಬೌಲರ್ಗಳದ. ನೀವೆಲ್ಲಿ ಹಗರ ತಿಳಿದಿರ್ಬೇಕ ನಮ್ ಪಾಂಡ್ಯಾಗ, ಯಾರ್ಕರ್ ಬಾಲ್ ಎಲ್ಲ ಚೌಕ ಹೊಡ್ಕೋತ ನಿಂದಿರ್ತಾನ ಲೇ ಇವ. ಓ ರೋಹಿತ್ ಅಣ್ಣ, ನೀವು ಇಷ್ಟ ದಿವಸ ನನಗೆ ಯಾಕೆ ಮುಚ್ಚಿಟ್ಟಿದ್ರಿ USA ಒಳಗ ಅಂತ ನನಗೆ ಈಗ ಗೊತ್ತಾಗೈತ್ರಿ ಪಾ.
No, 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 no.
ಇನ್ನೊಂದು ಮ್ಯಾಚ್ ಬಿಟ್ಟ ನಾವು ಚಹಲ್ಗೂ ತಂದು ಬಿಡ್ರಿ, ಇಬ್ರು ಕೂಡಿ ಬೆಂಕಿ ಹಚ್ಚಿ ಬಿಡ್ತೀವಿ ಇಲ್ಲಿ. ಸ್ಪಿನ್ನರ್ಗಳ ಆಟ ನಮ್ಮದೇ. ಒಂದಲ್ಲ ಎರಡಲ್ಲ 3 ವಿಕೆಟ್ ತಗೊಂಡು ಇವ್ರನ್ನ ಮಣ್ಣ ಮುಕ್ಕರ್ಸಿ ಬಿಟ್ನಿ. ಓ ಯಪ್ಪ, ಕುಲ್ದೀಪ್ ಕುಲ್ದೀಪ್. ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಅಂದ್ರ ಏನಂತ ಹೇಳಿದ್ರಿ? ಯಾರ್ಯಾರಿಗೆ ಯಾವಾಗ ಯಾವಾಗ ತರಬೇಕು, ಎಲ್ಲೆಲ್ಲಿ ಕಳಿಸ್ಬೇಕು ಎಲ್ಲ ನನಗ್ ಗೊತ್ತಾದ. ನೀವ್ ಒಟ್ಟ ಸುಮ್ಮ ಕುಂಡ್ರಿ, ಕಪ್ ಎತ್ತದ ಒಂದ ಬಾಕಿ, ಕಪ್ ಎತ್ತು ತಕ ನನಗ ನಿದ್ದೆ ಹತ್ತಂಗಿಲ್ಲ. ಓ ಕೊಹ್ಲಿ ಅವರ, ನೀವು ಗೆದ್ದಿರಿ, ನಾವು ಸೋತೆವು, ಬರೋಬ್ಬರಿ ಐತಿ. ಆದ್ರ ಈ ಹಸರಂಗಾಗ ಯಾಕ ಕರ್ಕೊಂಡ್ ಬಂದಿರಿ ಅಪ್ಪ? ಮೊದಲ ಇವ್ರಿಗೆ ನಮಗ ಆಗಿ ಬರಂಗಿಲ್ಲ, ಒಬ್ಬರಕೊಬ್ಬರ ಹಾವು ಮುಂಗುಸಿ ಇದ್ದಂಗ ನಾವು. ಏನ್ ಮುಗೀತು ಶಿವ, ಫುಲ್ ಎಲ್ಲಿ ಬೇಕಾದ್ರ ಅಸಹ್ಯ ಮಾಡ್ಕೋತ ನಿಂದಿರ್ತಾರ.
Bangladesh ಸೋತ್ರು, ಬಾಂಗ್ಲಾದೇಶ ಸೋತ್ರು. ನಮಗ ಹಾದ್ಯಾಗ ಓಡಾಡಿ ಬಿಡುದಿಲ್ಲ ಯಪ್ಪ ಇವ್ರು ಇನ್ ಮುಂದ.